ಏಳು ಮಕ್ಕಳ ಮರಣದ ನಂತರ ಉಳಿದ ಒಬ್ಬ ಮಗುವನ್ನು ಗಂಗಾದೇವಿ ಶಂತನುವಿನ ಕೈಗೆ ಒಪ್ಪಿಸಿದಳು. ಆ ಕ್ಷಣ ಗಂಗಾದೇವಿ ಏನೂ ಹೇಳದೆ ನದಿಯೊಳಗೆ ಲೀನವಾಗಿ ಬಿಟ್ಟಳು. ಶಂತನು ಮೌನವಾಗಿ ನಿಂತಿದ್ದ. ಕೈಯಲ್ಲಿ ಮಗು, ಮನಸ್ಸಿನಲ್ಲಿ ಸಾವಿರ ಪ್ರಶ್ನೆಗಳು. ಈ ಮಗು ಯಾರು? ಯಾಕೆ ಇವನು ಮಾತ್ರ ಉಳಿದ? ಈ ಮಗುವಿನ ಗತಿ ಏನು? ಮಗು ಶಂತನುವಿನ ಕೈಯಲ್ಲಿ ನಗುತ್ತಿತ್ತು. ಆ ನಗುವಿನಲ್ಲಿ ಸಾಮಾನ್ಯ ಶಿಶುವಿನ ಸರಳತೆ ಇರಲಿಲ್ಲ. ಅದು ದೇವತೆಯ ತೇಜಸ್ಸಿನಂತೆ ಹೊಳೆಯುತ್ತಿತ್ತು. ಆ ಮಗುವಿನ ಕಣ್ಣುಗಳು ಸಾಮಾನ್ಯ ಮನುಷ್ಯನ ಕಣ್ಣುಗಳು ಆಗಿರಲಿಲ್ಲ. ಅವುಗಳಲ್ಲಿ ಧೈರ್ಯ, ಶಾಂತಿ ಮತ್ತು ಶಕ್ತಿ ಕಾಣಿಸುತ್ತಿತ್ತು. ಶಂತನು ಮನಸ್ಸಿನಲ್ಲಿ ಯೋಚಿಸಿದ, ಈ ಮಗು ನನ್ನ ಮಗು ಮಾತ್ರ ಅಲ್ಲ, ಇವನಲ್ಲಿ ಯಾವುದೋ ಮಹತ್ತರ ಗುರಿಯಿದೆ. ಅದೇ ರಾತ್ರಿ ಗಂಗಾದೇವಿ ಮತ್ತೆ ಪ್ರತ್ಯಕ್ಷಳಾದಳು.
ರಾಜ, ಈ ಮಗು ಸಾಮಾನ್ಯ ಮಾನವರ ಹಾಗೆ ಲೋಕದಲ್ಲಿ ಬೆಳೆಯಬಾರದು. ಇವನಿಗೆ ದೇವತೆಗಳ ಶಿಕ್ಷಣ ಬೇಕು.
ಅಷ್ಟನ್ನು ಹೇಳಿ ಮಗುವನ್ನು ಮತ್ತೆ ತನ್ನೊಡನೆ ಕರೆದುಕೊಂಡು ಹೋದಳು. ದೇವವ್ರತ ಬೆಳೆದಿದ್ದು ಅರಣ್ಯಗಳಲ್ಲೂ ಅಲ್ಲ, ರಾಜಮಹಲಿನಲ್ಲೂ ಅಲ್ಲ. ಅವನು ಬೆಳೆದಿದ್ದು ಮಹರ್ಷಿಗಳ ಆಶ್ರಮಗಳಲ್ಲಿ. ಅಲ್ಲಿ ಅವನು ಕಲಿತಿದ್ದು ವೇದಗಳು, ಉಪನಿಷತ್ತುಗಳು, ರಾಜಧರ್ಮ, ನೀತಿ, ತ್ಯಾಗ, ಧೈರ್ಯ. ಆಗ ಅಲ್ಲಿದ್ದವರು, ಈ ಮಗು ಒಬ್ಬ ರಾಜನಾಗಬಹುದು, ಆದರೆ ಯೋಧನಾಗಿ ಹುಟ್ಟಿದ್ದಾನೆ. ಯುದ್ಧವಿದ್ಯೆಗೆ ಬಂದಾಗ ದೇವವ್ರತನಿಗೆ ಗುರು ಯಾರು ಗೊತ್ತಾ? ಅವರೇ ಪರಶುರಾಮರು. ಪರಶುರಾಮರಿಂದ ಅವನು ಕಲಿತಿದ್ದು ಧನುರ್ವಿದ್ಯೆ, ಅಸ್ತ್ರಶಸ್ತ್ರಗಳ ಜ್ಞಾನ, ಯುದ್ಧದ ನೀತಿ. ಗುರು ಶಿಷ್ಯನಿಗೆ ಹೇಳಿದರು, ನೀನು ಯುದ್ಧ ಮಾಡೋದಿಕ್ಕೆ ಹುಟ್ಟಿಲ್ಲ, ನೀನು ಯುದ್ಧವನ್ನು ನಿಲ್ಲಿಸೋದಿಕ್ಕೆ ಹುಟ್ಟಿದೀಯ. ಅದೇ ಸಮಯದಲ್ಲಿ ದೇವವ್ರತನಿಗೆ ದಿವ್ಯಾಸ್ತ್ರಗಳು ದೊರೆಯಿತು. ಒಂದು ದಿನ ದೇವವ್ರತ ಧನಸ್ಸನ್ನು ಹಿಡಿದ ಕ್ಷಣ ಆಕಾಶದಲ್ಲಿ ಮಿಂಚು, ಭೂಮಿ ಕಂಪಿಸಿತು. ದೇವತೆಗಳು ಮಾತನಾಡಿಕೊಂಡರು, ಮಾನವ ಲೋಕಕ್ಕೆ ಒಬ್ಬ ಅಜೇಯ ಯೋಧ ಹೋಗುತ್ತಿದ್ದಾನೆ. ವರ್ಷಗಳ ನಂತರ ಒಂದು ದಿನ ಶಂತನು ನದಿಯ ತೀರದಲ್ಲಿ ನಿಂತಿದ್ದಾಗ ಒಬ್ಬ ಯುವ ಯೋಧ ಪ್ರತ್ಯಕ್ಷನಾದ. ಆ ಯೋಧನ ಕಣ್ಣುಗಳು ಅದೇ ಶಿಶುವಿನ ಕಣ್ಣುಗಳು. ಆಗ ಪ್ರತ್ಯಕ್ಷಳಾದ ಗಂಗಾದೇವಿ,
ರಾಜ, ಇವನೇ ನಿನ್ನ ಮಗ ದೇವವ್ರತ.
ಶಂತನುವಿನ ಕಣ್ಣುಗಳಿಂದ ಕಣ್ಣೀರು ಹರಿಯಿತು. ಅದು ದುಃಖದ ಕಣ್ಣೀರಲ್ಲ, ಅದು ಗರ್ವದ ಕಣ್ಣೀರು.
ಒಂದು ದಿನ ಹಸ್ತಿನಾಪುರದ ರಾಜ ಶಂತನು ಯಮುನೆಯ ತೀರದಲ್ಲಿ ವಿಹರಿಸುತ್ತಿದ್ದ. ಆ ಕ್ಷಣದಲ್ಲಿ ಅವನಿಗೆ ಒಂದು ವಿಚಿತ್ರ ಅನುಭವವಾಯಿತು. ಅದು ಸಾಮಾನ್ಯ ವಾಸನೆಯಲ್ಲ, ಅದು ಮಧುರ, ಮೋಹಕ, ಮಾನಸಿಕವಾಗಿಯೂ ಸೆಳೆಯುವ ಸುಗಂಧ. ಶಂತನು ಅಚ್ಚರಿಗೊಂಡ. ಇಂಥ ಸುಗಂಧ ಈ ಅರಣ್ಯದಲ್ಲಿ ಹೇಗೆ ಸಾಧ್ಯ? ಶಂತನು ಆ ಸುಗಂಧದ ಹಿಂದೆ ಹೋಗುತ್ತಾನೆ, ಹೆಜ್ಜೆ ಹೆಜ್ಜೆಯಾಗಿ ಯಮುನೆಯ ನದಿಯ ತೀರದ ಕಡೆಗೆ. ಅಲ್ಲಿ ಅವನು ಕಂಡ ದೃಶ್ಯ, ಒಂದು ದೋಣಿಯ ಬಳಿ ಒಬ್ಬ ಯುವತಿ ನಿಂತಿದ್ದಳು. ಅವಳೇ ಆ ಸುಗಂಧದ ಮೂಲ. ಶಂತನು ಕೇಳಿದ, ನೀನು ಯಾರು?
ನನ್ನ ಹೆಸರು ಸತ್ಯವತಿ. ನನ್ನನ್ನು ಮತ್ಸ್ಯಗಂಧಿ ಅಂತಲೂ ಕರೆಯುತ್ತಾರೆ. ನಾನು ವಿಷಾದರ ಮುಖ್ಯನಾದ ದಾಸರಾಜನ ಮಗಳು. ಅಪ್ಪನ ಆದೇಶದಂತೆ ದೋಣಿಯಲ್ಲಿ ಕೆಲಸ ಮಾಡುತ್ತಿದ್ದೀನಿ.
ಮತ್ಸ್ಯಗಂಧಿ. ಇವಾಗ ನೀವು ಕೇಳಿದ್ರಿ. ಅದರ ಹಿಂದಿನ ಸತ್ಯ, ಒಮ್ಮೆ ಸತ್ಯವತಿಗೆ ಮೀನು ವಾಸನೆ ಇತ್ತು. ಅದೇ ಕಾರಣಕ್ಕೆ ಅವಳು ಮತ್ಸ್ಯಗಂಧಿ ಅನ್ನೋ ಹೆಸರು. ಒಂದು ದಿನ ಮಹರ್ಷಿ ಪರಾಶರ ಅವಳಿಗೆ ವರ ನೀಡಿದರು. ನಿನ್ನ ದೇಹದಿಂದ ಮೀನು ವಾಸನೆ ಹೋಗಲಿ, ನೀನು ಸದಾ ಮೋಹಕ ಸುಗಂಧ ಹೊಂದಿರಲಿ ಮತ್ತು ನೀನು ಪುನಃ ಕನ್ಯೆಯಾಗಲಿ. ಅದೇ ಕ್ಷಣದಿಂದ ಮತ್ಸ್ಯಗಂಧಿ ಯೋಜನಗಂಧಿಯಾದಳು. ಮತ್ತೆ ಕತೆಗೆ ಬರೋಣ. ಶಂತನು ಅವಳನ್ನು ನೋಡಿದ ಕ್ಷಣದಲ್ಲೇ ರಾಜನ ಹೃದಯ ಸೋತಿತು. ಶಂತನು ಮನಸ್ಸಿನಲ್ಲಿ ತೀರ್ಮಾನಿಸಿದ, ಇವಳೇ ನನ್ನ ಜೀವನ ಸಂಗಾತಿ. ಶಂತನು ವಿವಾಹದ ಮಾತಿಗಾಗಿ ದಶರಾಜನ ಬಳಿಗೆ ಬಂದ. ದಶರಾಜ ಶಾಂತವಾಗಿ ಕೇಳಿದ, ರಾಜ, ನಿಮಗೆ ನನ್ನ ಮಗಳನ್ನು ಮದುವೆಯಾಗಬೇಕೆಂದರೆ ನನ್ನದೊಂದು ಷರತ್ತಿದೆ. ಸತ್ಯವತಿಯ ಮಗನೇ ಹಸ್ತಿನಾಪುರದ ಮುಂದಿನ ರಾಜನಾಗಬೇಕು. ಈ ಒಂದು ವಾಕ್ಯ ಶಂತನುವಿನ ಹೃದಯವನ್ನು ಒಡೆಸಿತು. ಏಕೆಂದರೆ ಹಸ್ತಿನಾಪುರಕ್ಕೆ ಈಗಾಗಲೇ ಉತ್ತರಾಧಿಕಾರಿಯಾಗಿ ದೇವವ್ರತ ಇದ್ದ. ಶಂತನು ಉತ್ತರ ಕೊಡಲಿಲ್ಲ, ಅವನು ಸೋತಿದ್ದ. ಅದೇ ದಿನದಿಂದ ಶಂತನುವಿನ ಮುಖದಲ್ಲಿ ಸಂತೋಷ ಮಾಯವಾಯಿತು. ರಾಜಸಭೆಯಲ್ಲೂ ಮೌನ, ಅರಮನೆಯಲ್ಲೂ ಕೂಡ ಮೌನ. ದೇವವ್ರತ ತಂದೆಯ ಬದಲಾವಣೆಯನ್ನು ಗಮನಿಸಿದ. ಅವನು ಕೇಳಿದ, ತಂದೆ, ನೀವು ಇಷ್ಟು ಮೌನವಾಗಿರೋದಕ್ಕೆ ಕಾರಣ ಏನು? ಶಂತನು ಏನೂ ಹೇಳಲಿಲ್ಲ. ಆದರೆ ದೇವವ್ರತ ಸತ್ಯವನ್ನು ತಿಳಿದುಕೊಂಡ. ನನ್ನ ಅಸ್ತಿತ್ವವೇ ತಂದೆಯ ಸಂತೋಷಕ್ಕೆ ಅಡ್ಡಿಯಾಗಿದೆಯೇ? ಆ ಕ್ಷಣದಲ್ಲಿ ಒಂದು ಭಯಾನಕರ ನಿರ್ಧಾರ ಅವನ ಮನಸ್ಸಿನಲ್ಲಿ ಹುಟ್ಟಿತು. ಹಸ್ತಿನಾಪುರದ ರಾಜಸಭೆ. ಎಲ್ಲರೂ ನೋಡುತ್ತಿದ್ದಾಗ ದೇವವ್ರತ ಮುಂದೆ ಬಂದ. ನಾನು ಹಸ್ತಿನಾಪುರದ ಸಿಂಹಾಸನಕ್ಕೆ ನನ್ನ ಹಕ್ಕನ್ನು ತ್ಯಜಿಸುತ್ತೇನೆ.
ಸಭೆ ನಿಶಬ್ದ. ಶಂತನು ಬೆಚ್ಚಿಬಿದ್ದ. ಭೀಕರ ಪ್ರತಿಜ್ಞೆ. ದೇವವ್ರತ ಮುಂದುವರಿಸಿದ. ಮಾತ್ರ ಅಲ್ಲ, ನನ್ನ ಜೀವನ ಪೂರ್ತಿ ಬ್ರಹ್ಮಚರ್ಯ ವ್ರತ ಪಾಲಿಸುತ್ತೇನೆ. ನಾನು ಮದುವೆಯಾಗುವುದಿಲ್ಲ, ನನಗೆ ಯಾವುದೇ ಸಂತಾನ ಇರದು. ಆಕಾಶ ನಡುಗಿತು, ಭೂಮಿ ಕಂಪಿಸಿತು. ದೇವತೆಗಳು ಪರಸ್ಪರ ಮಾತನಾಡಿಕೊಂಡರು. ಇಂತಹ ಪ್ರತಿಜ್ಞೆ ಮಾನವ ಲೋಕದಲ್ಲಿ ಅಪರೂಪ. ಅದೇ ಕ್ಷಣದಲ್ಲಿ ದೇವವ್ರತನಿಗೆ ಹೊಸ ಹೆಸರು ದೊರೆಯಿತು. ಅವನು ಇಂದಿನಿಂದ ಭೀಷ್ಮ ಎಂದು ಕರೆಯಲ್ಪಡುವ, ಅಂದರೆ ಭಯಾನಕ ಪ್ರತಿಜ್ಞೆ ಮಾಡಿದವನು. ಅದೇ ಸಮಯದಲ್ಲಿ ಆಕಾಶದಿಂದ ಧ್ವನಿ ಕೇಳಿಬಂತು. ಇದು ದೈವಿಕ ಕ್ಷಣ. ಭೀಷ್ಮನ ಪ್ರತಿಜ್ಞೆ ಇಷ್ಟೊಂದು ಭೀಕರವಾಗಿತ್ತು. ಅದನ್ನು ದೇವತೆಗಳು ಗಮನಿಸುತ್ತಾರೆ. ಆಗ ದೇವತೆಗಳು ನಿನ್ನ ಮರಣ ನಿನ್ನ ಇಚ್ಛೆಯಲ್ಲಿರುತ್ತದೆ ಎಂದು ವರವನ್ನು ಕೊಡುತ್ತಾರೆ. ಇದನ್ನೇ ಇಚ್ಛಾಮೂರ್ತಿ ಅಂತ ಕರೀತಾರೆ.